ನಾಣ್ಯ ಒಂದು ಬೆಳೆದು ಬಂದಂತಹ ದಾರಿಯನ್ನು ವಿವರಿಸುವಂತಹ ನಾಣ್ಯಗಳನ್ನು ಇಲ್ಲಿ ನೋಡ್ಬೋದು. ಬ್ರಿಟಿಷ್ ಕಾಲದ ನಾಣ್ಯದಿಂದ ಹಿಡಿದು ಪುರಾತನ ರಾಜಮನೆತನಗಳು ಬಳಸ್ತಾ ಇದ್ದಂತಹ ನಾಣ್ಯಗಳನ್ನು ಇಲ್ಲಿ ನೋಡ್ಬೋದು. ಎಲೆ ಅಡಿಕೆಯನ್ನು ಹಾಕಿಡುವಂತಹ ಉಗಿಯುವಂಥ ಒಂದು ಬಟ್ಟಲು ಇರ್ಬೋದು, ಸುಣ್ಣವನ್ನು ಹಾಕಿಡುವಂಥ ತಾಂಬೂಲ ಬಟ್ಟಲುಗಳಿರ್ಬೋದು. ಆ ರೀತಿಯ ತಾಂಬೂಲ ಸಾಮಗ್ರಿಗಳ ಪಾತ್ರೆಗಳನ್ನು, ವಸ್ತುಗಳನ್ನು ನೀವು ನೋಡ್ಬೋದು. ಇದರ ಜೊತೆಗೆ ಒಂದು 100 ವರ್ಷಕ್ಕೂ ಹಳೆಯದಂಥ ಚರಕ, ಅದರ ದಾರವೂ ಕೂಡ ಬೆತ್ತದಿಂದ ಮಾಡಿರುವಂಥದ್ದು. ಆ ಒಂದು ವಿಶೇಷವಾದ ಚರಕವನ್ನು ನೀವು ಇಲ್ಲಿ ನೋಡ್ಬೋದು. ಟೆಲಿಫೋನ್ಗಳ ಮಾದರಿ ಮತ್ತು ಕಾರಿನ ಮಾದರಿಗಳನ್ನು ಇಲ್ಲಿ ನೀವು ನೋಡ್ಬೋದು. ಇದು ತೇಜಸ್ವಿಯವರ karvalo ಕೃತಿಯಲ್ಲಿ ಬರುವಂತಹ ಆರ್ವ ಓತಿಯ ನೈಜವಾದ ಆರ್ವ ಓತಿ ಇದು. karvalo ಕೃತಿ ಈ ಆರ್ವ ಓತಿಯ ಬಗ್ಗೆ ಇರುವಂಥದ್ದು.
ಒಳ್ಳೆ ಸಂಗ್ರಹಾಲಯ ಆಗಿದೆ. ಇಲ್ಲಿಗೆ ಮಸ್ಟ್ ಆ್ಯಂಡ್ should ವಿದ್ಯಾರ್ಥಿಗಳಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ಬರ್ಬೋದು. Good place.
ಇದು Mudgere ತಾಲೂಕಿನ, Chikamagaluru ಜಿಲ್ಲೆ Mudgere ತಾಲೂಕಿನ ಕೊಟ್ಟಿಗೆಹಾರದಲ್ಲಿರುವಂತಹ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ. ಇದು ಪ್ರತಿಷ್ಠಾನದ ಆವರಣ ಮತ್ತು ಮುಂಭಾಗ. ತೇಜಸ್ವಿಯವರ ಬದುಕು, ಬರಹ ಮತ್ತು ಚಿಂತನೆಗಳ ಸಾಕಾರಕ್ಕಾಗಿ 2014ರಲ್ಲಿ ಈ ಪ್ರತಿಷ್ಠಾನವನ್ನು ಒಂದು ಸ್ಥಾಪಿಸಲಾಗಿದೆ. 2018ರಲ್ಲಿ ಇದರ ಉದ್ಘಾಟನೆಯಾಗಿದ್ದು, ಆಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಈ ಒಂದು ಪ್ರತಿಷ್ಠಾನದ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಇದು ಪ್ರತಿಷ್ಠಾನದ ಒಳ ಭಾಗ. ಮೊದಲನೆಯ ಒಂದು ತೊಟ್ಟಿ ಮನೆ ಸಹಿತ ಇದರ ಸುತ್ತ ಆವರಣವನ್ನು ನೀವು ನೋಡ್ಬೋದು. ಈ ತೊಟ್ಟಿ ಮನೆಯ ಸುತ್ತಮುತ್ತ ತೇಜಸ್ವಿಯವರ ಕೃತಿಗಳಲ್ಲಿ ಬರುವಂತಹ ಕೆಲವೊಂದು ಸಾಲುಗಳನ್ನು ಹಾಕಿದ್ದಾರೆ ಅಲ್ಲಲ್ಲಿ. ತೇಜಸ್ವಿಯವರ ಕೃತಿಗಳ ಸಾಲುಗಳನ್ನು ಕೂಡ ಇಲ್ಲಿ ನೀವು ನೋಡಬಹುದು. ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ, ಬದುಕಿಗೆ ಸಂಬಂಧಪಟ್ಟ ಹಾಗೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಸಾಲುಗಳನ್ನು ಇಲ್ಲಿ ಓದಿಕೊಂಡು ಬರ್ಬೋದು.
ಇದು ತೇಜಸ್ವಿಯವರ ಕೃತಿಗಳ ಓದಿಗಾಗಿ ನಿರ್ಮಾಣ ಮಾಡಿರುವಂತಹ ಓದಿನ ಕೊಠಡಿ. ಪ್ರಶಾಂತವಾದ ಒಂದು ವಾತಾವರಣದಲ್ಲಿ ಇದನ್ನು ನಿರ್ಮಾಣವನ್ನು ಮಾಡಲಾಗಿದೆ. ಇಲ್ಲಿ ಕುಳಿತುಕೊಂಡು ಓದ್ತಾ ಇದ್ದರೆ ನೀವು ಪ್ರಕೃತಿಯ ಮಧ್ಯೆ ಕೂತ್ಕೊಂಡು ಓದ್ತಾ ಇರುವಂತಹ ಒಂದು ಅನುಭವ ನಿಮಗಾಗುತ್ತೆ. ಸುತ್ತ ಹಸಿರು, ಬೆಟ್ಟ ಗುಡ್ಡ, ಆಕಾಶ, ಈ ರೀತಿಯ ಒಂದು ವರ್ಣಿಸಲು ಅಸಾಧ್ಯವಾದಂತಹ ಒಂದು ನಿಸರ್ಗವನ್ನು ನೀವು ಇಲ್ಲಿ ನೋಡಿ ಸವಿಬಹುದು. ಮಳೆಗಾಲದಲ್ಲಿ ಕೂಡ ಇಲ್ಲಿ ಬೇರೆ ಬೇರೆ ರೀತಿಯ ಒಂದು ವಿಶೇಷವಾದ ಅನುಭವ ನಿಮಗಾಗತ್ತೆ. ತೇಜಸ್ವಿಯವರ ಎಲ್ಲ ಕೃತಿಗಳನ್ನು ಇಲ್ಲಿ ನೀವು ಓದಲಿಕ್ಕೆ ಅವಕಾಶ ಇದೆ. ತೇಜಸ್ವಿಯವರ ಎಲ್ಲ ಕೃತಿಗಳು ಕೂಡ ನಿಮಗೆ ಇಲ್ಲಿ ಓದ್ಬೋದು. ಕತೆ, ಕವನ, ಕಾದಂಬರಿ, ಲೇಖನಗಳು, ಅಂಕಣ ಬರಹಗಳು, ಪರಿಸರಕ್ಕೆ ಸಂಬಂಧಪಟ್ಟಂತಹ ಲೇಖನಗಳು, ಹೀಗೆ ಎಲ್ಲವನ್ನೂ ಕೂಡ ನೀವು ಇಲ್ಲಿ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಯಾವುದೇ ಒತ್ತಡಗಳಿಲ್ಲದೆ, ಜಂಜಾಟಗಳಿಲ್ಲದೆ ಓದಲಿಕ್ಕೆ ಅವಕಾಶ ಮಾಡಿಕೊಡುವ ನಿಟ್ಟಿನಲ್ಲಿ ಈ ಒಂದು ಓದಿನ ಮನೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ಪುಸ್ತಕಗಳನ್ನು ಯಾಕೆ ಓದಬೇಕು ಮತ್ತು ಪುಸ್ತಕ ಓದೋದ್ರಿಂದ ಏನೆಲ್ಲ ವಿಚಾರಗಳು ನಿಮಗೆ ಗೊತ್ತಾಗುತ್ತೆ ಎನ್ನುವ ಅವರದೇ ಕೃತಿಯ ಕೆಲವು ಸಾಲುಗಳನ್ನು ನಾವು ಇಲ್ಲಿ ಹಾಕಿದ್ದೀವಿ. ಅದರ ಜೊತೆಗೆ ಅವರ ಕೃತಿಯ ಕೆಲವೊಂದು ಮುಖಪುಟಗಳನ್ನು ಕೂಡ ಇಲ್ಲಿ ನೀವು ನೋಡಬಹುದು. ಮಿಲೇನಿಯಂ ಸೀರೀಸ್ ಇರ್ಬೋದು ಅಥವಾ ಅವರ ಪ್ಯಾಪಿಲಿಯನ್ ಸೀರೀಸ್ ಇರ್ಬೋದು, ಮತ್ತು ವಿಸ್ಮಯ ಸೀರೀಸು, ಅದ್ರ ಜೊತೆಗೆ ಬೇರೆ ಬೇರೆ ಕಾದಂಬರಿಗಳು ಕೂಡ ಇಲ್ಲಿ ಓದಲಿಕ್ಕೆ ಲಭ್ಯವಿದೆ.
ಹಾಗೆ ಮುಂದೆ ಬಂದರೆ ವಸ್ತು ಸಂಗ್ರಹಾಲಯ. ವಸ್ತು ಸಂಗ್ರಹಾಲಯದ ಒಳಗೆ ಬಂದರೆ ನಿಮಗೆ ಒಂದು ಭಾಗಕ್ಕೆ ಕೀಟ ಸಂಗ್ರಹಾಲಯ, ಮತ್ತೊಂದು ಭಾಗಕ್ಕೆ ಮಲೆನಾಡಿನ ಅಪೂರ್ವ ವಸ್ತುಗಳ ಸಂಗ್ರಹಾಲಯ ಇದೆ. ಇದು ಕೀಟಗಳ ಸಂಗ್ರಹಾಲಯ. ಥರ್ಮಕೋಲ್ನಲ್ಲಿ ಮಾಡಿದಂತಹ ಕೀಟಗಳ ಮಾದರಿಗಳು ಇಲ್ಲಿದ್ದಾವೆ. ಅವು ಇನ್ನೂ ಕೆಲಸ ಆಗ್ತಾ ಇದೆ, ಕಂಪ್ಲೀಟ್ ಆಗಿಲ್ಲ ಇನ್ನು. ಕೀಟ ಸಂಗ್ರಹಾಲಯದ ಪ್ರಾರಂಭದಲ್ಲಿ ಅವರ ಕೃತಿಯ ಒಂದು ಮುನ್ನುಡಿಯನ್ನು ನಾವು ಹಾಕಿದ್ದೇವೆ. ಇಲ್ಲಿ ಕೀಟಗಳ ಮಹತ್ವ ಮತ್ತು ಅದನ್ನು ಯಾಕಾಗಿ ಉಳಿಸಬೇಕು ಅನ್ನುವ ಒಂದು ವಿವರ ಆ ಒಂದು ಮುನ್ನುಡಿಯಲ್ಲಿ ಬರುತ್ತೆ. ಪ್ರೇಕ್ಷಕರು ಇಲ್ಲಿ ಬಂದವರು ಈ ಮುನ್ನುಡಿಯನ್ನು ಓದ್ಕೊಂಡು ಕೀಟ ಸಂಗ್ರಹಾಲಯವನ್ನು ನೋಡಿದಾಗ ಅದನ್ನು ಯಾಕೆ ನಾವು ಸಂರಕ್ಷಣೆ ಮಾಡಬೇಕು ಅನ್ನೋದು ಅವರಿಗೆ ಅರಿವಾಗುತ್ತೆ. ಇದು karvalo ಕೃತಿಯಲ್ಲಿ ಬರುವಂತಹ ಒಂದು ನಿರ್ಣಾಯಕ ಪಾತ್ರ ಹಾರ್ವಹೋತಿ. ಆ ಕೃತಿ ಪೂರ್ತಿಯಾಗಿ ಈ ಒಂದು ಹಾರ್ವಹೋತಿಯ ಬಗ್ಗೆ ಇದೆ. ಇದು ತೇಜಸ್ವಿಯವರ karvalo ಕೃತಿಯಲ್ಲಿ ಬರುವಂತಹ ಹಾರ್ವಹೋತಿಯ ನೈಜವಾದ ಹಾರ್ವಹೋತಿ ಇದು. karvalo ಕೃತಿ ಈ ಹಾರ್ವಹೋತಿಯ ಬಗ್ಗೆ ಇರುವಂಥದ್ದು. ಆ ಕಾದಂಬರಿಯ ಕೊಟ್ಟ ಕೊನೆಗೆ ಹಾರ್ವಹೋತಿ ಯಾರ ಕೈಗೂ ಸಿಗದೆ ಏನು ಅನಂತದಲ್ಲಿ ಲೀನವಾಗುತ್ತೆ. ಆ ಒಂದು ಹಾರ್ವಹೋತಿಯನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಕಲಾವಿದರೊಬ್ಬರು ಅದರ ಹಾರ್ವಹೋತಿ ಚಿತ್ರವನ್ನು ಬಿಡಿಸಿದ್ದಾರೆ.
ಇದು ಪಶ್ಚಿಮ ಘಟ್ಟಗಳಲ್ಲಿ ಸಿಗುವಂತಹ ಒಂದು ಕೀಟ ವೈವಿಧ್ಯವನ್ನು ಈ ಒಂದು ಕೀಟ ಸಂಗ್ರಹಾಲಯದಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ನೀವು ನಡೆಯುವ ಕಡ್ಡಿ, ಹಾರುವ ಎಲೆ, ಆ ರೀತಿಯ ಒಂದು ಕೃತಿಗಳಲ್ಲಿ ಕೂಡ ತೇಜಸ್ವಿ ಅವರು ಕೀಟಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಮತ್ತು ಮಕ್ಕಳಿಗೆ ಈ ಕೀಟ ಪ್ರಪಂಚದ ಬಗ್ಗೆ ಒಂದು ಕುತೂಹಲವನ್ನು ಮೂಡಿಸುವ ಪ್ರಯತ್ನವಾಗಿ ಈ ಒಂದು ಕೀಟ ಸಂಗ್ರಹಾಲಯವನ್ನು ಮಾಡಲಾಗಿದೆ. ಇಲ್ಲಿ ಅಪರೂಪದ ಒಂದು ಏನು ಸದರ್ನ್ ಬರ್ಡ್ವಿಂಗ್ ಅನ್ನುವಂಥ ಚಿಟ್ಟೆ ಇದು. ಇದು ಕರ್ನಾಟಕದ ರಾಜ್ಯ ಚಿಟ್ಟೆ. ಯಾಕಂತಂದರೆ ಇದು ರಾಜ್ಯ ಬಾವುಟದ ಏನು ಹಳದಿ ಮತ್ತು ಕೆಂಪು ಇದೆ, ಆ ಬಣ್ಣವನ್ನು ಹೊಂದಿದೆ. ಇದರ ಹಿಂಬದಿಯಲ್ಲಿ ಕೆಂಪು ಬಣ್ಣವನ್ನು ಸಹಿತ ನೀವು ನೋಡ್ಬೋದು. ಹಾಗಾಗಿ ಇದು ಸದರ್ನ್ ಬರ್ಡ್ವಿಂಗ್ ಅನ್ನೋದು ಕರ್ನಾಟಕದ ರಾಜ್ಯ ಚಿಟ್ಟೆ. ಇದಲ್ಲದೆ ಬೇರೆ ಬೇರೆ, ಇದು ಪ್ರಪಂಚದ ಅತಿ ದೊಡ್ಡ ಎರಡನೇ ಪತಂಗ, ಅಟ್ಲಸ್ ಪತಂಗ ಅನ್ನುವಂಥದ್ದು ಇದು. ಮತ್ತು ಇದರ ಒಂದು ರೆಕ್ಕೆಯ ತುದಿ ಹಾವಿನ ಹೆಡೆಯ ರೂಪದಲ್ಲಿದೆ. ಸೂಕ್ಷ್ಮವಾಗಿ ಗಮನಿಸಿದರೆ ನಿಮ್ಗೆ ಅದು ಕಾಣುತ್ತೆ. ಇದು ಬ್ಲೂ ಮರ್ಮನ್ ಅಂತೇಳಿ, ಇದು ಮಹಾರಾಷ್ಟ್ರದ ರಾಜ್ಯ ಚಿಟ್ಟೆ. ಇದಿಷ್ಟೇ ಅಲ್ಲದೆ ತೇಜಸ್ವಿಯವರ ಕೃತಿಗಳಲ್ಲಿ ಬರುವಂತಹ ಕೆಲವೊಂದು ಸಾಲುಗಳನ್ನು ಕೂಡ ಇಲ್ಲಿ ಹಾಕಿದ್ದೀವಿ ಮತ್ತು ಆ ಒಂದು ಕೀಟಗಳನ್ನು ಕೂಡ ನೀವು ನೈಜವಾಗಿ ಇಲ್ಲಿ ನೋಡ್ಬೋದು. ಆ ಕೀಟಗಳ ಮಹತ್ವ ಮತ್ತು ಆ ಪ್ರಕೃತಿಯ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಳುವಲ್ಲಿ ಆ ಕೀಟಗಳ ಮಹತ್ವ ಏನಿದೆ ಅನ್ನೋದನ್ನು ಕೂಡ ನಾವು ಅಲ್ಲಿ ವಿವರಗಳನ್ನು ಅವರದೇ ಕೃತಿಗಳ ಸಾಲುಗಳನ್ನು ತೆಗೆದುಕೊಂಡು ಹಾಕಿದ್ದೇವೆ. ಆ ಸಾಲುಗಳ ಜೊತೆಗೆ ಆ ಕೀಟಗಳನ್ನು ನೋಡಿದಾಗ ನಾವು ಅದನ್ನು ಯಾಕಾಗಿ ಉಳಿಸಬೇಕು, ಸಂರಕ್ಷಣೆ ಮಾಡಬೇಕು ಅನ್ನೋದು ಮನದಟ್ಟಾಗುತ್ತೆ.
ಇದು ಕಡ್ಡಿ ಹುಳು, ಕಡ್ಡಿಗಳ ನಡುವೆ ಇದು ಏರೋಪ್ಲೇನ್ ಹೆಲಿಕಾಪ್ಟರ್ ಚಿಟ್ಟೆ. ಇದು ಕಡ್ಡಿ ಹುಳು, ಕಡ್ಡಿಗಳ ನಡುವೆ ಕಡ್ಡಿಯಾಗಿ ಇದ್ದು ತನ್ನ ಶತ್ರುಗಳಿಂದ ರಕ್ಷಣೆ ಮಾಡಲಿಕ್ಕೆ ಯಾವ ರೀತಿಯ ಒಂದು ತಂತ್ರವನ್ನು ಅನುಸರಿಸುತ್ತೆ ಅನ್ನೋದು ಇದರ ಮೂಲಕ ಗೊತ್ತಾಗುತ್ತೆ. ಇದು ಎಲೆಕೀಟ, ಎಲೆಗಳ ನಡುವೆ ಇದ್ದರೆ ಇದನ್ನು ಎಲೆ ಅಂತಾನೆ ಅನ್ಕೋಬೇಕು. ಆ ರೀತಿಯ ಒಂದು ವಿನ್ಯಾಸ, ಆ ಎಲೆಗಳ ಗೆರೆಗಳು ಕೂಡ ಅದರ ದೇಹದಲ್ಲಿರ್ತದೆ. ಅಷ್ಟು ಸೂಕ್ಷ್ಮ ರಚನೆಗಳು ಆ ಕೀಟದ ರೂಪದಲ್ಲಿರ್ತದೆ. ಈ ರೀತಿಯ ತಂತ್ರವನ್ನು ಅನುಸರಿಸುವುದರ ಬಗ್ಗೆ ತೇಜಸ್ವಿಯವರು ನಡೆಯುವ ಕಡ್ಡಿ ಮತ್ತು ಹಾರುವ ಎಲೆ ಕೃತಿಯಲ್ಲಿ ಕೂಡ ಬರೆದಿದ್ದಾರೆ. ಆ ವಿವರಗಳನ್ನು ಕೂಡ ಇದರ ಜೊತೆಗೆ ಹಾಕಿದೆ. ಇದು ಮಲೆನಾಡಿನ ಕಲೆ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುವಂತಹ ವಸ್ತು ಸಂಗ್ರಹಾಲಯ. ಅದರ ಜೊತೆಗೆ ತೇಜಸ್ವಿಯವರ ಆಸಕ್ತಿ ಹವ್ಯಾಸಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಕೂಡ ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ನೋಡ್ಬೋದು ನೀವು. ಪ್ರಾರಂಭದಲ್ಲಿ ಮಲೆನಾಡಿನ ದಿನಬಳಕೆಯ ವಸ್ತುಗಳು, ಈ ಹಿಂದೆ ಬಳಸ್ತಾ ಇದ್ದಂಥ ವಸ್ತುಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಮರಗಲು, ಮಸಾಲೆ ಮರಿಗೆ ಮತ್ತು ಮಸಾಲೆ ಬಟ್ಟಲು, ಅನ್ನ ಬಸಿಯುವಂಥ ಒಂದು ಸಾಧನ, ಈ ಥರ ಅಡುಗೆ ಮನೆಯಲ್ಲಿ ಕಾಣಸಿಗುತ್ತಿದ್ದ ಆ ಕಾಲದ ಹಲವಾರು ವಸ್ತುಗಳನ್ನು ನೀವು ಇಲ್ಲಿ ನೋಡ್ಬೋದು. ಶಾವಿಗೆಯನ್ನು ಮಾಡುವಂಥ ಒಂದು ಶಾವಿಗೆಯನ್ನು ಒರಳು, ಶಾವಿಗೆ ಮಣೆ, ಈ ಥರದ ವಸ್ತುಗಳು ಸಹಿತ ಇಲ್ಲಿದೆ. ಇದರ ಜೊತೆಗೆ ಒಂದು 100 ವರ್ಷಕ್ಕೂ ಹಳೆಯದಂಥ ಚರಕ, ಅದರ ದಾರವೂ ಕೂಡ ಬೆತ್ತದಿಂದ ಮಾಡಿರುವಂಥದ್ದು. ಆ ಒಂದು ವಿಶೇಷವಾದ ಚರಕವನ್ನು ನೀವು ಇಲ್ಲಿ ನೋಡ್ಬೋದು. ಸಂಪೂರ್ಣ ಮರದ ಚರಕ. ಇದು ದೀಪ, ದೇವರ ದೇವಸ್ಥಾನಗಳಲ್ಲಿ ಅಥವಾ ಪೂಜೆ ಸಂದರ್ಭದಲ್ಲಿ ಬಳಸ್ತಾ ಇರುವಂಥ ದೀಪ ಇದು. ಇದು ಅಳತೆಯ ಮಾಪನಗಳಿದ್ದಾವೆ. ಸೇರು, ಅಚ್ಚೇರು, ಪಾವು, ಚಟಾಕು, ಕೊಳಗ ಸೇರಿದಂತೆ ಬೇರೆ ಬೇರೆ ಅಳತೆಯ ಮಾಪನಗಳು ಆ ಕಾಲದಲ್ಲಿ ಬಳಸ್ತಾ ಇರುವಂಥದ್ದು. ತಾಮ್ರ, ಮರ ಸೇರಿದಂತೆ ಬೇರೆ ಬೇರೆ ಒಂದು ವಸ್ತುವಿನಿಂದ ಮಾಡಿರುವಂತಹ ಅಳತೆಯ ಮಾಪನಗಳಿದ್ದಾವೆ. ಈ ಕಡೆ ತಕ್ಕಡಿ ಮತ್ತು ಅದರ ಬೇರೆ ಬೇರೆ ತೂಕದ ಕಲ್ಲುಗಳನ್ನು ನೀವು ನೋಡಬಹುದು.
ಇದು ಆ ಕಾಲದ ಗಡಿಯಾರವನ್ನು ನೀವು ಹಳೆಯ ಮನೆಗಳಿಗೆ ಹೋದಾಗ ಪ್ರತಿ ಗಂಟೆಗೆ ಒಂದು ಸಲ ಸದ್ದು ಮಾಡೋ ಒಂದು ವಿಶೇಷವಾದ ಗಡಿಯಾರಗಳವು, ಅದನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಇದು ಎತ್ತಿನ ಕುದುರೆ ಗಾಡಿಗಳಲ್ಲಿ ಬಳಸುವಂತಹ ಒಂದು ಲೈಟ್. ಚಿಮಣಿ ದೀಪವನ್ನು ಹಚ್ಚಿಟ್ರೆ ಅದು ಪ್ರಕಾಶಮಾನವಾಗಿ ಉರಿದು ಬೆಳಕನ್ನು ಕೊಡ್ತಾ ಇತ್ತು. ಆ ರೀತಿಯ ಒಂದು ದೀಪವನ್ನು ಕೂಡ ಇಟ್ಟಿದ್ದೀವಿ. ಆ ಕಾಲದಲ್ಲಿ ಬಳಸ್ತಾ ಇದ್ದಂಥ ಟಾರ್ಚ್ಗಳು. ಇದು ಫ್ಯಾಕ್ಸ್ ಮತ್ತು ಪ್ರಿಂಟಿಂಗ್ ಮಿಷಿನು, ರೇಡಿಯೋ. ಇದು typewriter, digital typewriter, computer monitor. ಇದು ಟೈಪ್ರೈಟರ್ನ ಬೇರೆ ಬೇರೆ ಮಾಡೆಲ್ಗಳನ್ನು ನೀವು ಇಲ್ಲಿ ನೋಡ್ಬೋದು. ಕನ್ನಡ, ಹಿಂದಿ, ಇಂಗ್ಲೀಷ್ ಹೀಗೆ ಬೇರೆ ಬೇರೆ ಭಾಷೆಯ ಬೇರೆ ಬೇರೆ ಕಂಪನಿಗಳ ವಿನ್ಯಾಸದ ಒಂದು ಟೈಪ್ರೈಟರ್ಗಳನ್ನು ಇಲ್ಲಿ ನೋಡ್ಬೋದು. 1800ರಿಂದ 2005ರವರೆಗಿನ ಟೈಪ್ರೈಟರ್ಗಳು ಇಲ್ಲಿ ಸಿಗುತ್ತೆ. ರೆಮಿಂಗ್ಟನ್ ಸೇರಿದಂತೆ ಹಳೆಯ ಪ್ರಸಿದ್ಧ ಕಂಪನಿಗಳ ಟೈಪ್ರೈಟರ್ಗಳನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಇವು ಬೇರೆ ಬೇರೆ ಕುದುರೆ ಗಾಡಿಗಳಲ್ಲಿ, ಎತ್ತಿನ ಗಾಡಿಗಳಲ್ಲಿ ಈ ಹಿಂದೆ ಬೆಳಕಿಗಾಗಿ ಬಳಸ್ತಾ ಇದ್ದ ದೀಪಗಳು. ತೇಜಸ್ವಿಯವರ ಒಂದು ಆಸಕ್ತಿಗೆ ಅನುಗುಣವಾಗಿ ಇಲ್ಲಿ ಅವರ ಕ್ಯಾಮ್ರಾ ಒಂದು ಹವ್ಯಾಸ ಇತ್ತು. ಆ ರೀತಿಯಾಗಿ ಬೇರೆ ಬೇರೆ ಕಾಲಮಾನದ ಬೇರೆ ಬೇರೆ ಮಾಡೆಲ್ನ ಕ್ಯಾಮ್ರಾಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅದೇ ರೀತಿ ಟೆಲಿಫೋನ್ಗಳನ್ನು ಕೂಡ, ಆಗಿನ ಕಾಲದ ಟೆಲಿಫೋನ್ಗಳನ್ನು ಕೂಡ ಇಲ್ಲಿ ನೀವು ನೋಡ್ಬೋದು.
ಅದೇ ರೀತಿಯಾಗಿ ಟೆಲಿಫೋನ್ಗಳ ಮಾದರಿ ಮತ್ತು ಕಾರಿನ ಮಾದರಿಗಳನ್ನು ಇಲ್ಲಿ ನೀವು ನೋಡ್ಬೋದು. ಟೇಪ್ ರೆಕಾರ್ಡರ್ಗಳಿರ್ಬೋದು, ಫ್ಯಾಕ್ಸ್ ಯಂತ್ರ, ಟೆಲಿಗ್ರಾಮ್ ಯಂತ್ರಗಳನ್ನು ಕೂಡ ಅಲ್ಲಿ ಇಡಲಾಗಿದೆ. ಇದು ಬೇರೆ ಬೇರೆ ಕಂಪನಿಗಳ ಒಂದು ಟೈಪ್ ರೈಟರ್ಗಳು. ಕನ್ನಡ, ಹಿಂದಿ, ಇಂಗ್ಲೀಷ್ ಸೇರಿದಂತೆ ಬೇರೆ ಬೇರೆ ಭಾಷೆಯ ಒಂದು ಟೈಪ್ ರೈಟರ್ಗಳನ್ನು ನೀವು ನೋಡ್ಬೋದು. ಬ್ರೈಲ್ ಲಿಪಿಯ ಲಿರುವಂತಹ ಒಂದು ಟೈಪ್ ರೈಟರು. ವಿಶೇಷವಾದ ಮತ್ತು ಅಪರೂಪವಾದ ಒಂದು ಸಂಗ್ರಹ ಇದು. ಅದು ಕಲ್ಲು ಮತ್ತು ಕಬ್ಬಿಣದ ಗುಂಡುಗಳನ್ನು ನೀವು ನೋಡ್ಬೋದು. ಇದು ಫೀಲ್ಡ್ ಕ್ಯಾಮ್ರಾ, ಆ ಕಾಲದ್ದು ಮರ ಮತ್ತು ತೊಗಲಿನಿಂದ ಮಾಡಿರುವಂತಹ ಫೀಲ್ಡ್ ಕ್ಯಾಮ್ರಾ.
ಹೇಗಿದು?
ಮರ ಮತ್ತು ತೊಗಲಿನಿಂದ ಮಾಡುವಂತಹ ಆ ಕಾಲದ ಫೀಲ್ಡ್ ಕ್ಯಾಮ್ರಾ. ಈ ಸಂಗ್ರಹಾಲಯದಲ್ಲಿ ನೀವು ನಾಣ್ಯಗಳನ್ನು ಕೂಡ ನೋಡ್ಬೋದು. ಗಾಂಧಾರ ಜನಪದ, ಆವಂತಿ ಜನಪದ ಸೇರಿದಂತೆ ಬೇರೆ ಬೇರೆ ಜನಪದ ಕಾಲದ ನಾಣ್ಯಗಳನ್ನು ನೋಡ್ತೀರಿ. ಅದರ ಜೊತೆಗೆ ರಾಜಮನೆತನದ ಹಾಗೂ ಕರ್ನಾಟಕ ಬನವಾಸಿ ಸೇರಿದಂತೆ ಬೇರೆ ಬೇರೆ ಕಾಲಮಾನದ ನಾಣ್ಯಗಳನ್ನು ಇಲ್ಲಿ ನೀವು ನೋಡ್ಬೋದು. ಅದಷ್ಟೇ ಅಲ್ಲದೆ ವಿವಿಧ ನೋಟುಗಳಲ್ಲಿ ಬಂದಂಥ ಇಲ್ಲಿಯ ಒಂದು ಸ್ಮಾರಕಗಳು, ಅಂತಹ ಚಿತ್ರಗಳಿರುವಂತಹ ನೋಟುಗಳು, ನಾಣ್ಯಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ.
ನಾಣ್ಯ ಒಂದು ಬೆಳೆದು ಬಂದಂತಹ ದಾರಿಯನ್ನು ವಿವರಿಸುವಂತಹ ನಾಣ್ಯಗಳನ್ನು ಇಲ್ಲಿ ನೋಡ್ಬೋದು. ಬ್ರಿಟಿಷ್ ಕಾಲದ ನಾಣ್ಯದಿಂದ ಹಿಡಿದು ಪುರಾತನ ರಾಜಮನೆತನಗಳು ಬಳಸ್ತಾ ಇದ್ದಂತಹ ನಾಣ್ಯಗಳನ್ನು ಇಲ್ಲಿ ನೋಡ್ಬೋದು. ಒಂದು ಎಣ್ಣೆಯನ್ನು ಹಾಕಿಡುವ ಒಂದು ಸಾಧನ, ಆಯಿಲ್ can, ತುಂಬ ಮಣ್ಣಿನಿಂದ ಮಾಡಿರುವಂಥದ್ದು, ಈ ಹಿಂದಿನ ದಿನಗಳಲ್ಲಿ ಬಳಸ್ತಿರುವಂತಹ ಒಂದು ಇದು. ಮತ್ತು ಇವು ಹಳೆಗುಣಿ ಮನೆಯ ಒಂದು ಇದು, ಮತ್ತು ಬೇರೆ ಬೇರೆ ಹುಣಸೆ ಹಣ್ಣನ್ನು ಕುಟ್ಟುವಂತಹ ಸಾಧನಗಳು, ಹಳೆಗುಣಿ ಮಣೆ ಆಡುವಂತಹ ಒಂದು ಸಾಧನ. ವಿವಿಧ ನಮೂನೆಯ ದೀಪಗಳು ಮತ್ತು ಪಾತ್ರೆ, ಸ್ಟವ್, ಮತ್ತು ಖಡ್ಗ, ಚಾಕು, ಬರ್ಜಿ, ಗಂಡು ಕೊಡಲಿ, ಈ ಥರದ ಬೇರೆ ಬೇರೆ ಒಂದು ಯುದ್ಧ ಕಾಲದ ಕೆಲವೊಂದು ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ನೀವು ನೋಡ್ಬೋದು. ಮರದಿಂದ ಮಾಡಿದಂಥ ಗೊಂಬೆಗಳು ಮತ್ತು ವಿವಿಧ ಆ ಕಾಲದ ಪಾತ್ರೆಗಳು ಅದನ್ನು ಕೂಡ ನೋಡ್ಬೋದು. ಇವು ಏನು ಕೋಲ ಮತ್ತು ಈ ಥರ ಬೇರೆ ಬೇರೆ ದೈವ ನರ್ತಕರು ಬಳಸ್ತಾ ಇರುವಂತಹ ಕೆಲವೊಂದು ಆಭರಣಗಳು. ಇದು ಬುಡಕಟ್ಟು ಜನಾಂಗದ ಜನರು ಬಳಸ್ತಾ ಇದ್ದಂತಹ ಕೆಲವೊಂದು ಆಭರಣಗಳು ಮತ್ತು ದೈವ ನರ್ತಕರು ಬಳಸ್ತಾ ಇದ್ದ ಆಭರಣಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಬೇರೆ ಬೇರೆ ರೀತಿಯ ಆಭರಣಗಳಿದ್ದಾವೆ. ಇವು ಕೂರಿಗೆ ಬಟ್ಟಲು ಮತ್ತು ಏನು ವ್ಯವಸಾಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಎತ್ತಿನ ಕೊರಳಿಗೆ ಹಾಕುವಂಥದ್ದು, ಕೊಂಬಿಗೆ ಹಾಕುವಂಥದ್ದು, ಮತ್ತು ಹೊಲಕ್ಕೆ ರಾಗಿ, ಜೋಳ ಮುಂತಾದವನ್ನು ಬೀಜ ಬಿತ್ತನೆ ಮಾಡುವಂತಹ ಅಪರೂಪದ ಉಪಕರಣಗಳು ಇದ್ದಾವೆ. ಇವು ಕೂಡ ಬೇರೆ ಬೇರೆ ಅರಿಶಿಣ ಕುಂಕುಮದ ಬಟ್ಟಲುಗಳಿದ್ದಾವೆ. ಮತ್ತು ತಲೆಬಾಚ ಒಂದು ಸೀರುಣಿಗೆಗಳು, ಬೇರೆ ಬೇರೆ ರೀತಿಯ ವಸ್ತುಗಳನ್ನು ಹಾಕಿಡುವಂಥ ಬಟ್ಟಲುಗಳನ್ನು ನೋಡ್ಬೋದು. ಇಲ್ಲಿ ನೀವು ಅಡಕೆ ಕತ್ತರಿ ಮತ್ತು ಎಲೆ ಅಡಿಕೆಯನ್ನು ಹಾಕಿಡುವಂಥ ಉಗಿಯುವಂಥ ಒಂದು ಬಟ್ಟಲು ಇರ್ಬೋದು, ಸುಣ್ಣವನ್ನು ಹಾಕಿಡುವಂಥ ತಾಂಬೂಲ ಬಟ್ಟಲುಗಳಿರ್ಬೋದು. ಆ ರೀತಿಯ ತಾಂಬೂಲ ಸಾಮಗ್ರಿಗಳ ಪಾತ್ರೆಗಳನ್ನು, ವಸ್ತುಗಳನ್ನು ನೀವು ನೋಡ್ಬೋದು.
ವಿವಿಧ ಲೇಖನ ಸಾಮಗ್ರಿಗಳು ಮತ್ತು ಮಸಿಕುಡುಕಿಗಳನ್ನು ಇಲ್ಲಿ ನೋಡ್ಬೋದು. ಮರ, ಗಾಜು, ತಾಮ್ರ ಸೇರಿದಂತೆ ಬೇರೆ ಬೇರೆ ವಸ್ತುಗಳ ಒಂದು ಮಸಿಕುಡುಕಿಗಳು, ಲೇಖನಿಗಳನ್ನು ಇಲ್ಲಿ ಸಂಗ್ರಹಕ್ಕೆ ಇಡಲಾಗಿದೆ. ತುಂಬ ಹಳೆಯ ಮಸಿಕುಡುಕಿಗಳಿಂದ ಇತ್ತೀಚಿನ ಮಸಿಕುಡುಕಿಗಳು ಕೂಡ ಇಲ್ಲಿ ನೀವು ನೋಡ್ಬೋದಾಗಿದೆ.
ನನ್ನ ಹೆಸರು ಸುಧೀರ್ ಅಂತ. ನಾವು Chikamagaluru ರವರು. ಇಲ್ಲಿ ನಮ್ಮೂರು ಮೂಡುಬಿದ್ರೆ, ಆದರೆ ಹೋಗ್ತಾ ಇರ್ತೀವಿ ಬರ್ತಾ ಇರ್ತೀವಿ. ಈ ಪ್ಲೇಸಿಗೆ ಇದು ಫಸ್ಟ್ ಟೈಮ್ ನಾವು ಭೇಟಿ ಕೊಟ್ಟಿದ್ದು. ಪ್ಲೇಸ್ ತುಂಬ ಚೆನ್ನಾಗಿದೆ. ಇಲ್ಲಿ ಆಲ್ಮೋಸ್ಟ್ ಏನು ಅಂದರೆ ಈ ಕೀಟಗಳು ಅದು ಇದು ಮತ್ತು ಹಳೆ ಕಾಲದ್ದು ವಸ್ತುಗಳು ಅವೆಲ್ಲ ನೋಡೋಕೆ ಸಿಕ್ತು. ಕೀಟಗಳನ್ನು ನಾವು ದೂರದಿಂದ ನೋಡ್ತೀವಿ, ಆದರೆ ಇಷ್ಟು ಕೀಟಗಳನ್ನು ನಾವು ನೋಡಿಲ್ಲ. ಒಳ್ಳೆ ಸಂಗ್ರಹಾಲಯ ಆಗಿದೆ. ಇಲ್ಲಿಗೆ ಮಸ್ಟ್ ಆ್ಯಂಡ್ should ವಿದ್ಯಾರ್ಥಿಗಳಂತಲ್ಲ ಆಲ್ಮೋಸ್ಟ್ ಎಲ್ಲರೂ ಬರ್ಬೋದು. ಗುಡ್ ಪ್ಲೇಸ್, ಆರಾಮಾಗಿ ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲ ಥರದ್ದನ್ನು ವಿಷಯ ತಿಳ್ಕೊಂಡು ಹೋಗ್ಬೋದು. ಆಲ್ಮೋಸ್ಟು ಸ್ಟೂಡೆಂಟ್ಸ್ಗಳು ಮಕ್ಳುಗಳು ಈಗ ಕರ್ಕೊಂಬಂದರೆ ಒಳ್ಳೇದು ಅನ್ಸುತ್ತೆ. ಈಗ ನೆಕ್ಸ್ಟ್ ಬರ್ತಾ ನಾವೀಗ ನಮ್ಮ ಸಿಸ್ಟರ್ಸ್ ಮಕ್ಕಳು ಎಲ್ಲ ರಜೆಗೆ ಬಂದಾಗ ನೆಕ್ಸ್ಟ್ ಇಲ್ಲಿ ಕರ್ಕೊಂಬರ್ತೀವಿ. ಗೊತ್ತಿರಲಿಲ್ಲ ನಮಗೆ ಈ ಥರ ಎಲ್ಲ ವಿಷಯಗಳಿದೆ ಇಲ್ಲಿ ಅಂದ್ಕೊಂಡು ಅಂತ. ನಮ್ಮ ಸ್ನೇಹಿತರ ಮುಖಾಂತರವಾಗಿ ನಮಗೆ ಗೊತ್ತಾಯಿತು, ಹಾಗಾಗಿ ಬಂದ್ವಿ.
ನಿಮ್ಮ ಹೆಸರು ಸರ್?
ಸುಧೀರ್ ಅಂತ ಸರ್, Chikmagaluru.
ನಂಬರ್ ಹೇಳಿ ಸರ್.
9449723264.